ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಬಾಸಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಚಳಿ ಇದೆ ಅಂತ ಬೆಂಕಿ ಕಾಯಿಸ್ಕೊಳ್ತಾ ಕೂತಿದ್ದೆ. ಅಮ್ಮ ಮಾಡಿ ಚಿತ್ರಾನ್ನ ತಿನ್ಕೊಂಡು ನನ್ನ ತಮ್ಮ ಚಿಕ್ಕಮಗಳೂರಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಬೈಕ್ ತೊಳಿತಾ ಇದ್ದ. ಅವನ ಬೈಕ್ ತೊಳೆಯೋ ಗ್ಯಾಪಲ್ಲಿ ನಾನು ಹೊರಟೆ. ಮನೆಯಿಂದ ನಮ್ಮ ಪಯಣ CKM ಕಡೆಗೆ. ಬೇರೆ ಜಿಲ್ಲೆಯವರು ನಮ್ಮೂರನ್ನು ಮಳೆಗಾಲದಲ್ಲಿ ಸ್ವರ್ಗ ಅಂತ ನೋಡೋಕೆ ಬರ್ತಾರೆ. ನಮ್ಮ ಚಿಕ್ಕಮಗಳೂರು ಸ್ವರ್ಗನೇ, ಆದರೆ ತೊಳೆದಾಕಿದ ಚಡ್ಡಿ ಒಣಗೋಕ್ಕೆ ಒಂದು ವಾರ ಬೇಕು. ಕೊನೆಗೂ ಚಿಕ್ಕಮಗಳೂರಿಗೆ ಎಂಟ್ರಿ ಕೊಟ್ವಿ. ಅಲ್ಲಿಂದ ನಮ್ಮ ಕೆಲಸ ಮುಗಿಸ್ಕೊಂಡು ನಾವು ಕಾಲೇಜ್ ಡೇಸಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ ಜಾಗ ಇದು. ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೊಟ್ಟೆ ಹಸಿತಾ ಇದೆ ಅಂತ ಎಗ್ ರೈಸು ಕಬಾಬ್ ತಿನ್ಕೊಂಡು ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸಂಜೆ ಆಗ್ತಾ ಟೀ ಟೈಮ್ ಆಯಿತು ಅಂತ ಬಸ್ ಸ್ಟ್ಯಾಂಡ್ ಕಡೆ ಹೊರಟ್ವಿ. ಪಕ್ಕದ ಬಸ್ ಸ್ಟ್ಯಾಂಡು ಕಾಂತಾರ ಫಿಲ್ಮಲ್ಲಿ ಬರೋ ಕಂಬಳ ರೇಸ್ ಶೂಟಿಂಗ್ಗೆ ಕೊಟ್ಟಿದ್ದಾರೆ ಅಂತ ಈ ಬಸ್ ಸ್ಟ್ಯಾಂಡ್ ಫುಲ್ ರಶ್ ಇತ್ತು. ನನ್ನ ಫ್ರೆಂಡ್ಸ್ಗೆ ಅವ್ರೂರು ಬಸ್ ಬಂತು ಅಂತ ಬಸ್ ಹತ್ತಿಸಿ ಮುಖ ತೋರಿಸು ಅಂದರೆ ನಾಚಿಕೆ ಮುಂಡೆದಕ್ಕೆ. ನಮ್ಮದು ಟೈಮ್ ಆಯಿತು ಅಂತ ಬೈಕಲ್ಲಿ ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಹೋಗ್ತಾ ದಾರೀಲಿ ಶಿರಗುಂದ ಹತ್ರ ಬೋಂಡ ತಿನ್ಕೊಂಡು ನಮಗೆ ಸಿಕ್ಕ ಹೊಸ ಅತಿಥಿಗೂ ಬೋಂಡ ಕೊಟ್ಟು ನಾವು ಮನೆ ಕಡೆ ಹೊರಟ್ವಿ. ಮಳೆ ಬರೋ ಮುಂಚೆ ಮನೆ ಸೇರಿಕೊಂಡ್ವಿ. ಇವತ್ತಿನ ದಿನ ನಾವು ಕಳೆದಿದ್ದು ಹೀಗೆ.